Hi friends, welcome back Asha kannadathi vlogs. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ನಮ್ಮ ಸೈಡು, ಹಾಸನ ಸೈಡು ನಾವು ಯಾವ ಥರ ಮದುವೆ ಶಾಸ್ತ್ರಗಳೆಲ್ಲ ಮಾಡ್ತೀವಿ ಅಂತ ನಾನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಗೈಸ್, ಇವತ್ತು ಸೋಮವಾರ. ಎಲ್ಲಾದರೂ ನಾವು ಹೆಣ್ಮಕ್ಳು ಹೊರಗಡೆ ಮದುವೆ ಫಂಕ್ಷನಿಗೆ ಹೋಗಬೇಕು ಅಂತಂದರೆ ಮನೆ ಕೆಲಸ ಆಲ್ಮೋಸ್ಟ್ ನಾವೆಲ್ಲ ಮುಗಿಸ್ಕೊಂಡೇ ಹೋಗಬೇಕು. ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ನಮಗೆ ವಾರ, ಸೊ ಮದುವೆಗೆ ಬೇರೆ ಹೋಗಬೇಕು. ಅದಕ್ಕೋಸ್ಕರ ನಾನು 5:30ಗೆ ಎದ್ದು ಬೇಗನೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಹೊರಡೋಣ ಅಂತ ರೆಡಿ ಆಗ್ತಿದ್ದೀನಿ. ಯಾಕಂದರೆ ಇವತ್ತು ಪೂಜೆ ಮಾಡಬೇಕು. ಪೂಜೆ ಮಾಡ್ದಲೆ ನಾವೆಲ್ಲೂ ಹೊರಗಡೆ ಸಾಮಾನ್ಯ ಹೋಗಲ್ಲ. ಹಾಗೆ ಎಲ್ಲ ಕೆಲಸನೂ ಕಂಪ್ಲೀಟ್ ಆಯಿತು. ಮನೆಯೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಟ್ಟೆ. ನಂಗೆ ರಂಗೋಲಿ ತುಂಬ ದೊಡ್ಡದೇನು ಬರಲ್ಲ, ಹಾಗೆ ಚಿಕ್ಕದಾಗಿ ಸಿಂಪಲಾಗಿ ಬಿಡಿಸ್ತೀನಿ. ಸೊ ನನಗೆ ಗೊತ್ತಿರೋ ಮಟ್ಟಿಗೆ. ಹಾಗೆ ನನ್ನ ತುಳಸಿ ಗಿಡ ಸ್ವಲ್ಪ ಒಣಗೋಗ್ಬಿಟ್ಟಿದೆ. ನಂಗೆ ಗಿಡ ಹಾಕಿ ತುಂಬಾ ವರ್ಷನೇ ಆಗೋಗಿದೆ. ಸೊ ಮಳೆಗಾಲ ಶುರುವಾಗಲಿ, ಆಮೇಲೆ ಹಾಕೋಣ ಅಂದ್ಕೊಂಡಿದ್ದೀನಿ. ನಾನೊಂದು ಗಿಡ ಕೂಡ ನನ್ನ ಪಾಟಲ್ಲಿ ಹುಟ್ಟಿದೆ, ಇನ್ನೊಂದು ಪಾಟಲ್ಲಿ. ಸೊ ಅದನ್ನೇ ಕಿತ್ತು ಇದಕ್ಕೆ ಹಾಕೋಣ ಅಂತ. ಮನೆ ತೊಳೆದು ರಂಗೋಲಿ ಎಲ್ಲ ಬಿಟ್ಟು ಹಾಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ಹಾಗೆ ಹೂವು ತರಬೇಕು. ಹೂವು ಇನ್ನೂ ಸ್ವಲ್ಪ ಲೇಟಾಗಿ ಸಿಗೋದು. ಹಾಗೆ ಸ್ವಲ್ಪ ಪಾತ್ರೆಗಳಿತ್ತು, ಪಾತ್ರೆ ಎಲ್ಲ ಹೊರಗಡೆ ಇಟ್ಬಿಟ್ಟಿದ್ದೀನಿ, ತೊಳ್ಕೊಂಡು ರೆಡಿ ಮಾಡೋಣ ಅಂತ. ಹಾಗೆ ನಮ್ಮದು ಬಾಯ್ಲರು ಸೋಲಾರಲ್ಲ, ಹಾಗೆ ಹಂಡೆ ಒಲೆನೂ ಅಲ್ಲ. ಸೊ ಹಾಗಾಗಿ ಸ್ವಲ್ಪ ನೀರು ಕೂಡ ಉರಿ ಹಾಕಿದ್ದೆ, ನಾವು ಸ್ನಾನ ಮಾಡ್ಕೊಂಡು ನಾವು ಹೋಗೋದಕ್ಕೋಸ್ಕರ. ಸೊ ಗೈಸ್, ನಾನು ರೆಡಿ ಆಗೋದಕ್ಕಿಂತ ಮುಂಚೆ ಅವನಿಗೆ ಲಂಚ್ ಟಿಫನ್ ಮಾಡೋಣ ಅಂತ ಅವನಿಗೆ ಮಧ್ಯಾಹ್ನ ಸ್ನ್ಯಾಕ್ಸಿಗೆ ಈ ಥರದ್ದೆಲ್ಲ ತುಂಬಿ ಡ್ರೈ ಫ್ರೂಟ್ಸ್ ಹಾಗೆ ಬಿಸ್ಕೆಟು, ವಾಟ್ರ್ ಬಾಟ್ಲಿ ನೀರು ತುಂಬಿಟ್ಟಿದ್ದೀನಿ. ಅಂದರೆ ಅವನಿಗೆ ಮಧ್ಯಾಹ್ನ 1 ಗಂಟೆಗೆಲ್ಲ ಮುಗಿಯುತ್ತೆ, ಎಕ್ಸಾಮ್ ಇರೋದ್ರಿಂದ ಅವನಿಗೆ ಮ್ಯಾಗಿ ಮಾಡಿಕೊಟ್ಟೆ. ಮ್ಯಾಗಿ ನನಗೆ ಮಾಡೋದಕ್ಕೆ ಈಸಿ ಅನ್ನೋದಕ್ಕಿಂತನೂ ಅವನಿಗೆ ತುಂಬಾ ಇಷ್ಟ ಮ್ಯಾಗಿ. ಸೊ ಹಾಗಾಗಿ ಅವನಿಗೆ ನಾನು ಅವಾಗವಾಗ ಮ್ಯಾಗಿ ಮಾಡ್ತಿರ್ತೀನಿ. ಸೊ ಅವನು ಮ್ಯಾಗಿ ಅಂತೆಲ್ಲ ಮಾಡಿಕೊಂಡ್ರೆ ಬೇಗ ನೀಟಾಗಿ ತಿಂದುಬಿಡ್ತಾನೆ, ಇಲ್ಲಾಂದರೆ ನಾವು ತಿನ್ನಿಸ್ತಾ ಕೂರಬೇಕಾಗುತ್ತೆ. ಪ್ಲಸ್ ಅವನಿಗೆ ಹಾಲು ಕೂಡ ರೆಡಿ ಮಾಡಿಟ್ಟೆ. ಅವನ್ನ ರೆಡಿ ಮಾಡಿಬಿಟ್ರೆ ನನಗೆ ಹೊರಡೋದಕ್ಕೆ ಈಸಿ ಆಗುತ್ತೆ ಅಂತ ಫಸ್ಟು ಅವನ್ನೇ ರೆಡಿ ಮಾಡಿ ಬಿಟ್ಟಿದ್ದೀನಿ. ಅವನಿಗೆ ಎಕ್ಸಾಮ್ ಇರೋದ್ರಿಂದ ಅಣ್ಣ ವಿಭೂತಿ ಎಲ್ಲ ಚೆನ್ನಾಗಿ ಹೊಡ್ಕೊಂಬಿಟ್ಟವನೆ. ಹಾಗೆ ನಾನು ಕೂಡ ರೆಡಿ ಆಗೋದಕ್ಕೆ ಅಂತ ಸೀರೆ ಎಲ್ಲ ಎತ್ತಿಟ್ಟಿದ್ದೀನಿ. ನನಗೆ ರೇಷ್ಮೆ ಸೀರೆ ಉಡೋದಕ್ಕೆ ಬರಲ್ಲ ಜಾಸ್ತಿ. ಸಿಂಗಲ್ಲಾಗಿದ್ದರೆ ಯಾರ್ದಾರು ಎಲ್ಪಿದ್ರೆ ಮಾತ್ರ ನಾನು ರೇಷ್ಮೆ ಸೀರೆ ಅಂತ ಉಡೋದು. ಬಾಕಿ ಟೈಮಲ್ಲೆಲ್ಲ ಇದೇ ಥರ ಸೀರೆಗಳು, ಸಿಂಪಲ್ ಸೀರೆ ಅಂದರೆ ಸಿಂಗಲ್ ಪಿನ್ ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಇದೇ ಥರ ಸೀರೆಗಳನ್ನ ಹಾಕೋದು. ಡಿಸೈನರ್ ವೇರ್ ಬ್ಲೌಸ್ ಹೊಲ್ಸಿದ್ದೀನಿ ನಾನು, ಯಾವುದೇ ರೀತಿ ವರ್ಕ್ ಮಾಡಿಸಿಲ್ಲ. ನನಗೆ ವರ್ಕಿಂಗಿಂತನೂ ಡಿಸೈನರ್ ವೇರ್ ಬ್ಲೌಸ್ ಅಂದ್ರೇ ಇಷ್ಟ. ನಾನು ಹಾಗೆ ತಕ್ಕ ಮಟ್ಟಿಗೆ ಅಂದರೆ ಮೇಕಪ್ಸ್ ಎಲ್ಲ ಎತ್ತಿಟ್ಟಿದ್ದೀನಿ. ನಾನು ಮದುವೆ ಅಂತ ಬಂದ್ರೇ ನಾನು ಲ್ಯಾಕ್ಮಿ ಆ ಥರದ್ದು ಹಾಕೋದು, ಬೇರೆ ಟೈಮಲ್ಲಿ ನಾನು ಲ್ಯಾಕ್ಮಿ ಹಾಕೋಲ್ಲ. ನಿವಿಯಾ ಸಾಫ್ಟ್ ಒಂದು ಬಿಟ್ಟರೆ ನಾನು ಬೇರೆ ಏನೂ ಕ್ರೀಮ್ ಬಳಸಲ್ಲ. ಸೊ ಇವತ್ತು ಫಂಕ್ಷನ್ ಅಲ್ವಾ, ಸ್ವಲ್ಪ ಇರಲಿ ಅಂತ ಎಸ್ ನಾನು ಈ ಥರ ರೆಡಿಯಾಗಿದ್ದೀನಿ.
ನಾನು ಯಾವಾಗ ಹೊರಟ್ರು ಸಿಂಗಲ್ ಪಿನ್ನೇ ನಂಗೆ ಜಾಸ್ತಿ. ನಂಗೆ ಸಿಂಗಲ್ ಪಿನ್ ಅಂದರೆ ತುಂಬ ಇಷ್ಟ. ಹಾಗೆ ನನಗೆ ರೇಷ್ಮೆ ಸೀರೆ ಎಲ್ಲ ಸಿಂಗಲ್ಲಾಗಿದ್ದು ನನಗೆ ವೇರ್ ಮಾಡೋದಕ್ಕೆ ಬರೋಲ್ಲ. ನಾನು ಕೂಡ ರೆಡಿಯಾಗಿ ಮನೆ ಬಿಟ್ವಿ. ಆಲ್ಮೋಸ್ಟ್ ಲೇಟಾಗಿತ್ತು, ಮುಹೂರ್ತಕ್ಕೆ ಟೈಮ್ ಆಗೋಗಿತ್ತು. ನನ್ನ ಮಗ ವೀಡಿಯೋದಲ್ಲಿ ಜಾಸ್ತಿ ಕಾಣಿಸ್ಕೊಳಲ್ಲ, ಯಾಕಂದರೆ ಅವನು ಸ್ವಲ್ಪ ವೀಕ್ ಆಗಿದ್ದಾನೆ, ಸಣ್ಣ ಆಗಿಬಿಟ್ಟಿದ್ದಾನೆ. ಸೊ ಹಂಗಾಗಿ ನನ್ನನ್ನು ತೋರಿಸ್ಬೇಡ ಜಾಸ್ತಿ ಅಂತ ಅಂತಿರ್ತಾನೆ. ನಾವು ಕೂಡ ಸಿಟಿ ಒಳಗಡೆ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಸಿಟೀಲಿ ಕೆಲಸ ಮುಗಿಸ್ಕೊಂಡು ಬಂದ್ವಿ. ಮದುವೆ ನಡೀತಿರೋದು ಇವತ್ತು ಜಯಂಕಸಿದ್ದೇಶ್ವರ ಸ್ವಾಮಿ ಬೆಟ್ಟದಲ್ಲಿ, ಅರಸೀಕೆರೆ ಹತ್ರ ಇರೋ ಯದಾಪುರ ಅನ್ನೋ ಒಂದು ಊರಲ್ಲಿ ನಡೀತಿರೋದು. ಗೈಸ್, ನೋಡ್ತಿರ್ಬೋದು, ಇದೇ ಮದುವೆ ಫೋಟೋ, ಹಾಗೆ ಇದೇ ಬೆಟ್ಟ ಕೂಡ ಹೌದು. ಸಾಮಾನ್ಯವಾಗಿ ಎಲ್ರಿಗೂ ಈ ದೇವಸ್ಥಾನ ಗೊತ್ತು, ತುಂಬ ಪಬ್ಲಿಕ್ ಆಗಿದೆ. ಹಾಗೆ ಬರದೇ ಇರೋ ಭಕ್ತಾದಿಗಳೆಲ್ಲ ತುಂಬ ಜನ ಬರ್ತಾರೆ ಇಲ್ಲಿಗೆ. ಹುಣ್ಣಿಮೆ ಅಂತ ಬಂದಾಗ ಇಲ್ಲಿ ತುಂಬ ಜನ ಸೇರ್ತಾರೆ, ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಜನ ಇರುತ್ತೆ. ನಮ್ಮ ಒಂದು ಸುತ್ತಮುತ್ತಲಿರೋ ಇಂಥ ದೇವಸ್ಥಾನ ಇಷ್ಟು ಪ್ರಸಿದ್ಧಿ ಹೊಂದಿದೆಯಲ್ಲ ಅನ್ನೋದೇ ನಮಗೊಂದು ಖುಷಿ. ಪ್ಲಸ್ ನಮ್ಮ ಮದುವೆ ಮನೆ ಹತ್ರ ಬಂದ್ವಿ. ಇಲ್ಲಿ ಆಲ್ರೆಡಿ ರಿಸೆಪ್ಷನ್ನಿಗೆಲ್ಲ ಸ್ಟೇಜ್ ರೆಡಿ ಮಾಡಿದ್ದಾರೆ. ಪ್ಲಸ್ ಇಲ್ಲಿ ಗಂಡನ್ನ ಎದುರು ಗಂಡು ಕಾಣ್ತಿದ್ದಾರೆ. ನಾವು ಗಂಡನ್ನ ಬರಮಾಡ್ಕೊಳೋದಕ್ಕೆ ಎದುರು ಗಂಡು ಕಾಣೋದು ಅಂತ ಅಂತೀವಿ. ನಿಮ್ಮ ಸೈಡೆಲ್ಲ ಏನೇನು ಅಂತಾರೆ ಅಂತ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮದುವೆ ಮನೆಗೆ ಎಂಟ್ರಾದ ತಕ್ಷಣ ಗಣೇಶನ ಇಟ್ಟಿದ್ದಾರೆ. ಗಣೇಶನ ಇಡೋದೆ ವಿಘ್ನ ಯಾವುದು ಆಗಬಾರ್ದು ಅಂತ. ಹಾಗೆ ಇಲ್ಲಿ ಕರಿಬಳೆ ಇಟ್ಟಿದ್ರು. ನನಗೆ ಯಾವುದು ಅಳತೆ ಸೆಟ್ ಆಗಲಿಲ್ಲ, ಎಲ್ಲ ಚಿಕ್ಕ ಚಿಕ್ಕದಿತ್ತು, ವೇರಿಯೇಷನ್ ಇತ್ತು, ಚಿಕ್ಕದು ಪುಟ್ಟದು. ಸೊ ನನಗೆ ಚಿಕ್ಕ ಬಳೆಗಳು ಆಗೋದೇ ಇಲ್ಲ, ಒಂದು ಮೀಡಿಯಮಲ್ಲಿರಬೇಕು. ಹಾಗೆ ಮದುವೆ ಮನೆ ಒಳಗಡೆ ಬಂದ್ವಿ. ಇನ್ನು ಇವಾಗ ಗಂಡನ್ನ ಕರ್ಕೊಂಡ್ಬಂದರು. ಸೊ ಹಾಗಾಗಿ ನಾವು ಕೂಡ ಟಿಫನ್ಗೆ ಹೋಗೋಣ, ಮದುವೆ ಅದು ಮುಹೂರ್ತಕ್ಕೆ ಕೂರುವಷ್ಟರೊಳಗಡೆ ಅಂತ ನಾವು ಟಿಫನಿಗೆ ಬಂದ್ವಿ. ರೈಸ್ ಬಾತ್ ಮಾಡಿದರು, ಹಾಗೆ ಕೇಸರಿ ಬಾತು. ನನಗೆ ಪಲಾವ್ ಅಂದ್ರೇ ಇಷ್ಟ, ಯಾಕಂದರೆ ನನಗೆ ಬರೀ ಪಲಾವ್ಗೆ ಉಪ್ಪು ಹುಳಿ ಖಾರ ಇದ್ದರೆ ಸಾಕು, ನನಗೆ ಅಷ್ಟಿಷ್ಟ. ನಮ್ಮ ಮನೇಲಿ ನಮ್ಮಮ್ಮ ಯಾವಾಗಲೂ ಹಂಗನ್ನೋರು, ನನಗೆ ಒಗ್ಗರಣೆ ಅನ್ನ ಅಂತಲೇ ಹೆಸರೇ ಬಿದ್ದೋಗ್ಬಿಟ್ಟಿತ್ತು. ಸೊ ಈಗ ಶಾಸ್ತ್ರಗಳೆಲ್ಲ ಶುರು ಮಾಡ್ತಿದ್ದಾರೆ. ಹಾಗೆ ನಮಗೆ ರಿಲೇಟಿವ್ ಎಲ್ಲ ಸೇರೋದು ತುಂಬಾ ಕಡಿಮೆ ಅಲ್ವಾ, ಹಾಗೆ ನಾವು ಫೋಟೋ ತೆಕ್ಕೊಳ್ಳೋಣ ಅಂತ ಎಲ್ಲ ಫೋಟೋ ಸೆಷನ್ ನಡೆಸ್ತಾ ಇದ್ವಿ. ಹಾಗೆ ಇನ್ನೇ ಶಾಸ್ತ್ರಗಳೆಲ್ಲ ಶುರುವಾಯಿತು. ನಾನು ಬ್ಯಾಕಲ್ಲಿ ಸ್ವಲ್ಪ ವೀಡಿಯೋ ಕವರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೆ. ನನ್ನ ಕಣ್ಣು ಎಷ್ಟು ದಪ್ಪ ಬಂದಿದೆ ನೋಡಿ ಗೈಸ್, ನೋಡ್ತಿರ್ಬೋದು. ನಾವೆಷ್ಟೇ ಇದಾಗಿದ್ರೂ ಎಲ್ಲಾದರೂ ಒಂದೊಂದು ಫಾಲ್ಟ್ ಆಗೇ ಬಿಡುತ್ತೆ. ಗೈಸ್, ಈಗ ನಮ್ಮ ಸೈಡಲ್ಲಿ ಮದುವೆ ಮುಹೂರ್ತಕ್ಕಿಂತ ಮುಂಚೆ ಗಂಡಿನ ತಂದೆ ತಾಯಿ ಹಾಗೆ ಹೆಣ್ಣಿನ ತಂದೆ ತಾಯಿಗೆ ಲಗ್ನ ಕಟ್ಟೋದು ಅಂತ ಮಾಡ್ತಾರೆ, ಅದನ್ನು ಕಟ್ಟಿಸ್ತಿದ್ದಾರೆ. ಹಾಗೆ ಹುಡುಗನ ಕೂರಿಸಿ ಕಂಕಣ ಕಟ್ಟಿ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ದಾರೆ. ನಮ್ಮ ಕಡೆ ತುಂಬಾ ಶಾಸ್ತ್ರ ಇರುತ್ತೆ. ಹಾಗೆ ಹುಡುಗಿ ಕೂಡ ಕರ್ಕೊಂಬರ್ತಾಯಿದ್ದಾರೆ. ಈಗ ಹುಡುಗಿನ ಸೋದ್ರ ಮಾವ ನಮ್ಮ ಸೈಡ್ ಕರ್ಕೊಂಬರ್ಬೇಕು. ಸೋದ್ರ ಮಾವ ಕರ್ಕೊಂಡ್ಬಂದು ಅವರನ್ನು ಮುಹೂರ್ತದ್ದು ಚಪ್ರದಲ್ಲಿ ನಿಲ್ಲಿಸ್ಬೇಕು.
ಅವರು ಕರ್ಕೊಬಂದು ಬಿಟ್ಟ ನಂತರ ಇನ್ನು ಐನವರು ಅಂತ ಇರ್ತಾರೆ ನಮ್ಮ ಸೈಡು. ಅಂದರೆ ಎಲ್ಲ ಕಡೆಯೂ ಅವರೇ ಮಾಡೋದು. ಅವ್ರು ಬಂದು ಶಾಸ್ತ್ರದ ಸಂಪ್ರದಾಯಗಳು ಹಾಗೆ ಅವ್ರ ನಿಯಮಗಳ ಪ್ರಕಾರ ಅವರು ಇನ್ನು ಮದುವೆ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾರೆ. ಹಾಗೆ ಗುರು ಹಿರಿಯರು ಕೂಡ ಇರ್ತಾರೆ ಅಲ್ಲಿ. ಈಗ ಪರದೆನ ಸರಿಸಿ ಅವ್ರ ಹತ್ರ ಅಕ್ಕಿ ಕಾಳು ಅಕ್ಷತೆಗಳನ್ನು ಹಾಕಿಸ್ತಾರೆ. ಸೊ ಹುಡುಗ ತುಂಬ ಹೈಟ್ ಇರೋದ್ರಿಂದ ಹುಡುಗಿ ಸ್ವಲ್ಪ ಕುಳ್ಳಿ. ಸೊ ಶಾಸ್ತ್ರ ಮಾಡೋದಕ್ಕೆ ಎಲ್ಲ ನೋಡ್ತಾಯಿದ್ರು, ಹಾಗೆ ಅಲ್ಲೇ ರೇಗಿಸ್ತಾಯಿದ್ರು ಫೋಟೋಗ್ರಾಫರ್ ಕೂಡ. ಯಾರಿಗೆ ಶಾಸ್ತ್ರದ ಬಗ್ಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಈಗಿನ ಫೋಟೋಗ್ರಾಫರ್ಗೆ ಎಲ್ಲ ಶಾಸ್ತ್ರಗಳು ಗೊತ್ತಿರುತ್ತೆ. ಅವರು ಟ್ರೆಂಡಿಂಗಲ್ಲಿ ಫೋಟೋಗ್ರಾಫರ್ಗಳು ಶಾಸ್ತ್ರಗಳನ್ನು ಮಾಡಿಸ್ತಾರೆ. ಇವತ್ತಿನ ಇದರಲ್ಲಿ ಅವ್ರು ತುಂಬ ಮದುವೆಗಳನ್ನು ನೋಡಿರ್ತಾರೆ, ಕೆಲವೊಂದು ವಿಭಿನ್ನವಾಗಿರೋ ಶಾಸ್ತ್ರಗಳು ಕೂಡ ಕಲ್ತಿರ್ತಾರೆ. ಸೊ ನಮಗೆ ಗೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ, ಅವ್ರನ್ನ ನೋಡಿ ಕೇಳಿ ತಿಳ್ಕೊಬೋದು. ಇವಾಗ ಗಂಡು ಹೆಣ್ಣಿಂದು ಪರದೆ ತೆಗೆದ್ರು. ಈಗ ಮುಹೂರ್ತದ ಸಮಯ, ಮುಹೂರ್ತಕ್ಕೆ ಅಂತ ಕೂರಿಸ್ತಾರೆ. ನಮ್ಮ ಸೈಡು ಮುಹೂರ್ತ ಕೂರ್ಸೋಕ್ಕಿಂತ ಮುಂಚೆ ಎರಡು ಚಿಕ್ಕ ಚಿಕ್ಕ ಕುಕ್ಕೆ ಥರ ಇರುತ್ತೆ. ಆ ಕುಕ್ಕೆಗೆ ಭತ್ತನ ಹಾಕ್ತಾರೆ. ಅಂದರೆ ಶಾಸ್ತ್ರಕ್ಕಷ್ಟೇ ಅದು. ಭತ್ತನ ಹಾಕಿ ಹೆಣ್ಣು ಗಂಡನ್ನ ಎರಡು ಪಾದನ ಅದ್ರ ಮೇಲಿಟ್ಟು ಕೂರಿಸ್ತಾರೆ. ಆ ಚೇರ್ ಮೇಲೆ ಕೂರಿಸಿ ನಂತರ ಮುಹೂರ್ತಕ್ಕೆ ತಯಾರಿ ಮಾಡ್ಕೊತಾರೆ. ಹಾಗೆ ಫೋಟೋದವ್ರು ಬೇರೆ ತುಂಬಾ ತಲೆ ತಿಂತಿರ್ತಾರೆ, ಆ ಥರ ನಿಲ್ಲಿ ಈ ಥರ ನಿಲ್ಲಿ ಅಂತ. ಅಂದರೆ ಈಗ ಮೊದಲೇ ನರ್ವಸಲ್ಲಿರ್ತಾರೆ, ಹೆಣ್ಣಾಗಲಿ ಗಂಡಾಗಲಿ ಒಂಥರ ಅವರಿಗೆ ಏನೋ ತುಂಬ ಜನದ ಮುಂದೆ ನಿನ್ನದು ಅಂದರೆ ಅವರು ಒಂಥರ ವೇದಿಕೆ ಅಂತಲೇ ಹೇಳ್ಬೋದು ಅದು. ಇವರು ತಲೆ ತಿನ್ನೋದಕ್ಕೆ ಅವ್ರಿಗೇನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಗೊಂದಲನೇ ಶುರುವಾಗೋಗುತ್ತೆ. ಸೊ ಇವರು ಫೋಟೋ ತೆಗೆಯೋದಕ್ಕೋಸ್ಕರ ಅವ್ರ ಕೈ ಕಾಲು ಎಲ್ಲ ನೋವು ಮಾಡಾಕ್ಬಿಡ್ತಾರೆ, ಹಂಗೆ ಇಟ್ಕೊಳ್ಳಿ ಹಿಂಗೆ ಇಟ್ಕೊಳ್ಳಿ ಅಂತ. ಎಷ್ಟೋ ಸತಿ ಸಿಟ್ಟು ಕೂಡ ಬರುತ್ತೆ. ಯಾಕಂದರೆ ಸಿಟ್ಟು ಅನ್ನೋದಕ್ಕಿಂತನೂ ಅವರು ಚೆನ್ನಾಗಿ ಬರಲಿ ಫೋಟೋ ಅಂತಲೇ ಅವರು ತೆಗಿಯೋದು. ಸೊ ಅದೊಂದು ಮೆಮೊರಿ ಅಲ್ವಾ, ಅದಕ್ಕೋಸ್ಕರ. ಈಗ ಗಂಡು ಹೆಣ್ಣನ್ನು ಕೂರಿಸಿದ್ದಾರೆ. ಈಗ ಮೊದಲಿಗೆ ಗಂಡಿನ ತಂದೆ ತಾಯಿ ಹಾಗೆ ಹೆಣ್ಣಿನ ತಂದೆ ತಾಯಿ ಇಬ್ಬರು ಕೂಡ ಕೈ ನೀರು ಬಿಡ್ತಾರೆ. ಇಬ್ಬರು ಬಿಟ್ಟ ಆದಮೇಲೆ ಬೇರೆಯವರು ಅಂದರೆ ಮುತ್ತೈದೆಯವರು ಒಂದು 5 ಜನ ಶಾಸ್ತ್ರ ಪ್ರಕಾರ ಕೈ ನೀರು ಬಿಟ್ಟು ಆಮೇಲೆ ತಾಳಿ ಕಟ್ಟಿಸ್ತಾರೆ. ತಾಳಿ ಕಟ್ಸಿದ ಆದಮೇಲೆ ಬೇರೆಯವರೆಲ್ಲ ಆಮೇಲೆ ಕೈ ನೀರು ಬಿಡ್ಬೋದು. ಹಾಗೆ ಈಗ ತಾಳಿ ಕಟ್ಸಾಯ್ತು. ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಬ್ಲೆಸ್ಸಿಂಗ್ ಮಾಡೋಣ. ನಾವು ಕೂಡ ಕೈ ನೀರ ಬಿಟ್ಟು ಬಂದ್ವಿ. ಎಷ್ಟೊಂದು ಜನ ಸೇರಿಸಿ ಅದ್ಧೂರಿಯಾಗಿ ಮದುವೆ ಮಾಡ್ಕೊಂಡಿರ್ತಾರೆ. ಹಾಗೆ ಒಂದು ಸ್ವಲ್ಪ ಜೀವನ ಹೆಚ್ಚು ಕಮ್ಮಿ ಆದರೆ ಎಷ್ಟೊಂದು ಪ್ರಾಬ್ಲಮ್ ಆಗುತ್ತೆ ಅಲ್ವಾ. ಹಾಗೆ ಆ ಥರ ಆಗಬಾರ್ದು, ಜೀವನ ಚೆನ್ನಾಗಿರಲಿ ಅಂತ ಎಲ್ಲರೂ ಕೂಡ ಅಕ್ಷತೆ ಹಾಕಿ ಅವ್ರನ್ನ ಹಾರೈಸ್ತಾರೆ. ಹಾಗೆ ಕೂಡ ಅವ್ರು ಚೆನ್ನಾಗಿರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಯಾಕಂದರೆ ಜೀವನ ಒಂದೇ ದಿವಸದ್ದಲ್ಲ, ತುಂಬ ಲಾಂಗ್ ಇರುತ್ತೆ. ಹಾಗೆ ನಾವು ಕೂಡ ಫ್ಯಾಮಿಲಿಯವರು ಸೇರೋದು ತುಂಬಾ ಅಪರೂಪ. ಸೊ ಹಾಗಾಗಿ ಫೋಟೋ ತೆಕ್ಕೊಂಡಿದ್ವಿ ನಮ್ಮ ಅತ್ತಿಗೆದಿರು ಹಾಗೆ ಅತ್ತೆ ಭಾವ ಅಕ್ಕ ಎಲ್ಲ ಸೇರಿ. ಹಾಗೆ ಅವ್ರಿಗೆ ರಿಸೆಪ್ಷನ್ಗೆ ರೆಡಿ ಆಯಿತು. ಆಲ್ರೆಡಿ ರಿಸೆಪ್ಷನ್ ನಡೀತಾ ಇದೆ. ನಾವು ಕೂಡ ಊಟ ಮುಗಿಸ್ಕೊಂಡು ಬಂದ್ವಿ ರಿಸೆಪ್ಷನ್ಗೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು, ಹಾಗೆ ನಿಮ್ಮ ಸೈಡ್ ಯಾವ ಥರ ಮದುವೆ ಮಾಡ್ತಾರೆ, ಶಾಸ್ತ್ರಗಳು ಹೇಗಿರುತ್ತೆ ಅಂತ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.